ಓಂ ಅತ್ರಿಪುತ್ರಾಯ ವಿದ್ಮಹೇ ರಾತ್ರಿ ರಾಜಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ನಮಸ್ಕಾರ, B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾಧ್ಯ ಗುರೂಜಿ ಕಡೆಯಿಂದ ಸೋಮವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಅಷ್ಟಮಿ ತಿಥಿ, ಉತ್ತರ ನಕ್ಷತ್ರ, ಸೌಭಾಗ್ಯನಾಮ ಯೋಗ, ಕಲೋಕರಣ ಇದೆ. ಇವತ್ತು ರಾಹುಕಾಲ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಇಪ್ಪತ್ತೊಂಬತ್ತುವರೆಗೂ ಇದೆ. ಇವತ್ತು ವಿಶೇಷವಾಗಿ ಕಾಲಭೈರವಾಷ್ಟಮಿ ಇದೆ. ಯಾರಿಗೆ ಟೈಮ್ ಚೆನ್ನಾಗಿಲ್ಲ, ಏನೊಂದು ಕೆಲಸ ಕಾರ್ಯ ಮಾಡಿದ್ರು ನಿಮ್ಗೆ ಕೈಗೂಡ್ತಿಲ್ಲ ಅಂತಕ್ಕಂಥವ್ರು ಇವತ್ತು ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಪೂಜೆಯನ್ನ ಮಾಡಿಸೋದ್ರಿಂದ ನಿಮ್ಗೆಲ್ಲ ರೀತಿ ಶುಭವಾಗುತ್ತೆ. ಬನ್ನಿ, ಇವತ್ತಿನ ವಾಸ್ತು ಸಲಹೆಯನ್ನು ನೋಡೋಣ. ಅಂದ್ರೆ ಮನೆಯಲ್ಲಿ ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಶುಭ ಅಶುಭ ಅನ್ನೋ ವಿಚಾರವನ್ನ ನಾನು ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಯಾರೆಲ್ಲ ಜಾತಕವನ್ನ ಕಳಿಸಿದ್ದಾರೆ ಆ ಜಾತಕ ಪರಿಶೀಲನೆ ಬಗ್ಗೆ ಇವತ್ತು ನೋಡೋಣ ಬನ್ನಿ. ಮಾಲಾ ಅವರು ಅವ್ರ ಮಗನ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ. ಗುರುಗಳೇ, ನಮ್ಮ ಮಗನ ವಿವಾಹ ಲೇಟ್ ಆಗ್ತಾ ಇದೆ, ಅದ್ರ ಬಗ್ಗೆ ನೋಡಿ ಅಂತ ಕಳಿಸಿದ್ದಾರೆ. ನಮಸ್ಕಾರ ಮಾಲಾ ಅವರೇ, ನಿಮ್ಮ ಮಗನ ಡೇಟ್ ಆಫ್ ಬರ್ತ್ ಬಂದು ಮೂರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು, ಮಧ್ಯಾಹ್ನ ಮೂರು ಮೂವತ್ತು, ಶಿರಾದಲ್ಲಿ ಜನನ. ಅಮ್ಮ, ನಿಮ್ಮ ಮಗಂದು ಸಿಂಹ ಲಗ್ನ ಬರುತ್ತೆ, ಕೃತಿಕಾ ನಕ್ಷತ್ರದಲ್ಲಿ ಜನನ, ಮೇಷರಾಶಿ. ನಿಮ್ಮ ಮಗನ ಜಾತಕದಲ್ಲಿ ಸಪ್ತಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿದ್ದಾನೆ, ಮತ್ತೆ ವಿವಾಹಕಾರಕ ಶುಕ್ರ ಬಂದು ಸಪ್ತಮ ಸ್ಥಾನದಲ್ಲಿರೋದ್ರಿಂದ ವಿವಾಹಕ್ಕೆ ಯಾವುದೇ ರೀತಿ ಅಡೆತಡೆ ಇಲ್ಲ. ಪಂಚಮ ಸ್ಥಾನ ಮತ್ತೆ ಷಷ್ಠಮ ಸ್ಥಾನದಲ್ಲಿ ಸ್ವಲ್ಪ ಗ್ರಹಗಳ ದೃಷ್ಟಿ ಇರೋದ್ರಿಂದ ನಿಮ್ಮ ಮಗನಿಗೆ ಪ್ರೀತಿ ಪ್ರೇಮ ವಿಚಾರದಲ್ಲಿ ಒಂದ್ಸರಿ ಆಲ್ರೆಡಿ ನಿಮ್ಗೆ ಲವ್ ಫೇಲ್ಯೂರ್ ಆಗಿದೆ ನಿಮ್ಮ ಮಗನಿಗೆ, ಸರಿನಾ? ಹಂಗಾಗಿ ಅದರಿಂದ ಸ್ವಲ್ಪ ವಿವಾಹ ವಿಳಂಬ ಆಗ್ತಾ ಇದೆ. ಅದಾದ ನಂತರ ಸ್ನೇಹಿತರಿಂದ ಅವನಿಗೆ ಮದುವೆಗೆ ಸ್ವಲ್ಪ ಅಡೆತಡೆ ಆಗ್ತಾ ಇದೆ. ಅಂದ್ರೆ ಸಂಘ ಸಹವಾಸ ಸ್ವಲ್ಪ ಅವ್ನು ಚೇಂಜ್ ಮಾಡ್ಕೋಬೇಕು. ಮತ್ತೆ ನಂತರ ಅವನಿಗೆ ಜಾತಕದಲ್ಲಿ ಒಂದು ಸ್ತ್ರೀ ಶಾಪ ಇದೆ, ಆ ಸ್ತ್ರೀ ಶಾಪ ನಿವಾರಣೆ ಮಾಡ್ಕೊಂಡ್ರೆ ಎಲ್ಲ ರೀತಿ ಶುಭವಾಗುತ್ತೆ. ನಿಮ್ಮ ಮಗನಿಗೆ ಇನ್ನ ಹನ್ನೊಂದು ತಿಂಗಳು ಎಂಟು ದಿವಸದಲ್ಲಿ ಮದುವೆ ಆಗ್ತಕ್ಕಂತ ಸಂಭವ ಇದೆ ಅಮ್ಮ, ಏನ್ ತೊಂದರೆ ಇಲ್ಲ, ಒಳ್ಳೇದಾಗ್ಲಿ. ನೀವು ಸಹ ನಿಮ್ಮ ಮಕ್ಕಳ ಜಾತಕಗಳನ್ನ ಇಲ್ಲ ನಿಮ್ ಜಾತಕಗಳನ್ನ ತೋರಿಸ್ಬೇಕು ಅಂತಂದ್ರೆ ಕೆಳಗೆ ಬರ್ತಿರ್ತಕ್ಕಂಥ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಟೈಮಿಂಗ್ಸು, ಪ್ಲೇಸು ಮತ್ತೆ ಹುಟ್ಟಿರ್ತಕ್ಕಂಥ ದಿನಾಂಕವನ್ನ ಮಾಡಿದ್ರೆ ನಾವು ನಿಮ್ಮ ಜಾತಕಗಳನ್ನ ವಿಶ್ಲೇಷಣೆ ಮಾಡಿ ಕೊಡ್ತೀವಿ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಾಹನ ಖರೀದಿಗೆ ಇಲ್ಲ ಮನೆ ಖರೀದಿಗೆ ಸಾಲ ಮಾಡ್ಬೇಕಂತ ಸಂಭವ ಬರುತ್ತೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಕೋರ್ಟ್ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ನಿಮಗೆ ಮೋಸ ಆಗ್ತಕ್ಕಂಥ ಸಂಭವ ಇದೆ. ಸಾಕು ಪ್ರಾಣಿಗಳ ಮಾರಾಟದಿಂದ ನಷ್ಟ ಆಗುತ್ತೆ. ಇವತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಶತ್ರು ಭಯ ನಿಮ್ಮನ್ನ ಕಾಡುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಆರು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಶುಭ ಸುದ್ದಿ ಸಿಗ್ತಕ್ಕಂಥ ದಿನ ಆಗಿದೆ. ಸಂಗಾತಿಯಿಂದ ಇವತ್ತು ಹಣದ ಸಹಾಯ ಸಿಗುತ್ತೆ. ಇವತ್ತು ಬರಬೇಕಾದಂತಹ ಹಣ ಬರುತ್ತೆ. ಇವತ್ತು ಸ್ನೇಹಿತರಿಂದ ನಿಮ್ಗೆ ಮನಸ್ತಾಪ ಆಗ್ತಕ್ಕಂಥದ್ದು ಸಂಭವ ಇದೆ. ಇವತ್ತು ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶುಭ ದಿನ ಆಗುತ್ತೆ. ಇವತ್ತು ಬಟ್ಟೆ ಆಭರಣ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಐದು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಜೂಜಾಟದಿಂದ, ಆನ್ಲೈನ್ ಗೇಮಿಂದ ಹಣ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆಸ್ತಿ ವಿಚಾರಕ್ಕೆ ಅಣ್ಣ ತಮ್ಮಂದ್ರ ಜೊತೆ ಇರ್ತಕ್ಕಂಥ ಮನಸ್ತಾಪ ದೂರ ಆಗಿ ಅಣ್ಣ ತಮ್ಮಂದ್ರು ಒಂದಾಗ್ತಕ್ಕಂಥ ದಿನ ಆಗಿದೆ. ಇವತ್ತು ಆರೋಗ್ಯದ ಸ್ವಲ್ಪ ಏರುಪೇರು ಆಗುತ್ತೆ. ಇವತ್ತು ಊಟದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎರಡು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಸಹೋದರ ಸಹೋದರಿಯರನ್ನ ಭೇಟಿ ಆಗ್ತಕ್ಕಂಥದ್ದು, ಅವರ ಸಹಾಯ ಸಿಗ್ತಕ್ಕಂಥ ದಿನ ಇವತ್ತಾಗಿದೆ. ಆಸ್ತಿ ವಿಚಾರದಲ್ಲಿ ಲಾಭ ಸಿಗ್ತಕ್ಕಂಥದ್ದಾಗತ್ತೆ. ಪರಸ್ತ್ರೀ ಸಂಘದಿಂದ ಮನೆಯಲ್ಲಿ ಜಗಳ ಮತ್ತೆ ಕಲಹ ಆಗ್ತಕ್ಕಂಥ ಸಂಭವ ಇದೆ. ತಂದೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಹಣ್ಣು ತರಕಾರಿ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ. ಕಬ್ಬಿಣ ಸಂಬಂಧಪಟ್ಟ ವ್ಯಾಪಾರ ಮಾಡತಕ್ಕಂಥ ಇವತ್ತು ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಬರ್ಬೇಕಾದಂತ ಹಣ ಬರುತ್ತೆ. ಕೋರ್ಟ್ ವಿಚಾರದಲ್ಲಿ ನಿಮ್ ಕೇಸು ಮುನ್ನಡೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ರೈತರಿಗೆ ಅಧಿಕ ಖರ್ಚಾಗ್ತಕ್ಕಂಥ ಸಂಭವ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ. ಇವತ್ತು ವ್ಯಾಪಾರಗಳಿಗೆ ವ್ಯಾಪಾರ ಚೆನ್ನಾಗಿ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ರೈತರಿಗೆ ಸ್ವಲ್ಪ ನೀರಿನ ಸಮಸ್ಯೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ವಾಹನದ ಗಂಡಾಂತರ ಇರೋದ್ರಿಂದ ಸ್ವಲ್ಪ ಪ್ರಯಾಣ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತೀರಾ, ಸ್ವಂತ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಇವತ್ತು ಲಾಭ ಬರ್ತಕ್ಕಂಥ ದಿನ ಆಗಿದೆ. ನಿಮ್ಮ ಅಣ್ಣನ ಮಕ್ಕಳಿಗೆ ಇನ್ನು ಮದ್ವೆ ಆಗಿಲ್ಲ ಅಂತಂದ್ರೆ ಅಣ್ಣನ ಮಕ್ಕಳಿಗೆ ಮದ್ವೆ ನಿಶ್ಚಯ ಆಗ್ತಕ್ಕಂಥ ದಿನ ಇವತ್ತಾಗಿದೆ. ಸರ್ಕಾರಿ ಕೆಲಸದಲ್ಲಿ ಮುನ್ನಡೆ ಆಗುತ್ತೆ. ಬರ್ಬೇಕಂತ ಹಣದಲ್ಲಿ ಹಣದ ವಿಚಾರಕ್ಕೆ ಮೋಸ ಆಗ್ತಕ್ಕಂಥದ್ದು, ಹಣ ಬರೋದು ತಡ ಆಗ್ತಕ್ಕಂಥ ಸಮಸ್ಯೆ ಆಗತ್ತೆ. ರೈತರಿಗೆ ಸಾಕು ಪ್ರಾಣಿಗಳು ತರೋದ್ರಿಂದ ಮಾರೋದ್ರಿಂದ ಇವತ್ತು ಲಾಭ ಸಿಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಗೆ ಇವತ್ತು ನಷ್ಟ ಆಗ್ತಕ್ಕಂಥ ಸಂಭವ ಇದೆ.
ಕೆಲಸದ ಜಾಗದಲ್ಲಿ ಸ್ತ್ರೀಯರಿಂದ ಕೆಲಸ ಸಮಸ್ಯೆ ಆಗ್ತಕ್ಕಂಥದ್ದು, ಸ್ತ್ರೀಯರಿಂದ ಕೆಲಸ ಲೇಟ್ ಆಗ್ತಕ್ಕಂಥ ಸಂಭವ ಇದೆ. ವಿದ್ಯಾ ವಿದೇಶಿ ಪ್ರಯಾಣ ಮಾಡ್ತಕ್ಕಂಥವ್ರಿಗೆ, ವಿದೇಶಿ ಯೋಗ ಇರ್ತಕ್ಕಂಥವ್ರಿಗೆ ಇವತ್ತು ವಿದೇಶಿ ಯೋಗ ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದಾಗುತ್ತೆ. ಸ್ನೇಹಿತರ ಜೊತೆ ಹಣದ ವಿಷಯಕ್ಕೆ ಮನಸ್ತಾಪ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಂಭವ ಇದೆ. ಯಾರೆಲ್ಲ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾರೆ ಅಂತವ್ರಿಗೆ ಇವತ್ತು ಮಿಷನ್ ಇಂದ, ಟೂಲ್ಸ್ ಇಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥ, ಪೆಟ್ಟಾಗ್ತಕ್ಕಂಥ ಸಂಭವದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಗುಪ್ತ ಶತ್ರುಗಳ ಕಾಟ ನಿಮ್ಮನ್ನು ಇವತ್ತು ಕಾಡುತ್ತೆ. ನೆರೆಹೊರೆಯವರ ಜೊತೆ ಜಗಳ, ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಮಾನಸಿಕ ಅಶಾಂತಿ ನಿಮ್ಮನ್ನ ಕಾಡುತ್ತೆ. ಸ್ನೇಹಿತರ ಜೊತೆ ವಾಹನದ ವಿಚಾರಕ್ಕೆ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಉದ್ಯೋಗ ಕಳೆದ ಕಳ್ಕೊತಕ್ಕಂಥದ್ದು, ಉದ್ಯೋಗದಲ್ಲಿ ಸ್ವಲ್ಪ ನಿಮಗೆ ತೊಂದರೆ ಆಗ್ತಕ್ಕಂಥ ಸಂಭವ ಇದೆ. ವಿಧವೆಯರಿಗೆ ನಿಮ್ಮ ಗಂಡನ ಕಡೆ ಆಸ್ತಿ ನಿಮ್ಮ ಕೈ ಸೇರ್ತಕ್ಕಂಥ ಶುಭ ದಿನ ಇವತ್ತಾಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಐದು. ಧನುಸ್ ರಾಶಿ. ಧನುಸ್ ರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಾಹನ ಖರೀದಿಗಾಗಿ ನೀವು ಅಧಿಕ ಸಾಲ ಮಾಡ್ತಕ್ಕಂಥ ಸಂಭವ ಇದೆ. ಕಟ್ಟಡ ಕೆಲಸ ಮಾಡ್ತಕ್ಕಂಥವ್ರು, ಕಟ್ಟಡ ಕಾರ್ಮಿಕರು ಇವತ್ತು ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡ್ಬೇಕು. ಇವತ್ತು ಕೆಲಸ ಕಾರ್ಯದ ಸ್ವಲ್ಪ ಹಿನ್ನಡೆ ಆಗತ್ತೆ. ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ಸಾಕು ಪ್ರಾಣಿಗಳು ಕಳೆದೋಗ್ತಕ್ಕಂಥ ಭಯ ಇದೆ. ಇವತ್ತು ಬ್ಯಾಂಕಿಂಗ್ ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಬ್ಯಾಂಕ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಬಟ್ಟೆ ವ್ಯಾಪಾರಿಗಳಿಗೆ, ಬೇಕರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು. ಮಕರ ರಾಶಿ. ಮಕರ ರಾಶಿಗೆ ಷಷ್ಠಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ನೀವು ನಂಬಿರ್ತಕ್ಕಂಥವ್ರು, ನಂಬಿ ವ್ಯವಹಾರ ಮಾಡಿರ್ತಕ್ಕಂಥವ್ರು ನಿಮ್ಗೆ ಹಣದ ವಿಷಯಕ್ಕೆ ಮೋಸ ಮಾಡ್ತಕ್ಕಂಥ ಸಂಭವ ಇದೆ. ಹಳೆ ಕಾಯಿಲೆಗಳು, ಹಳೆ ರೋಗಗಳು ತಿರ್ಗಾ ಉಲ್ಬಣಿಸಿ ನಿಮ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗತ್ತೆ. ಅಣ್ಣ ತಮ್ಮಂದ್ರ ಜೊತೆ ಆಸ್ತಿ ವಿಚಾರಕ್ಕೆ ಮನಸ್ತಾಪ ಆಗ್ತಕ್ಕಂಥದ್ದಾಗತ್ತೆ. ಕೆಲಸದ ಜಾಗದಲ್ಲಿ ಕಾರ್ಮಿಕರ ಜೊತೆ ಸ್ವಲ್ಪ ವಾದ ವಿವಾದ ಆಗತ್ತೆ. ಇವತ್ತು ಆರೋಗ್ಯ ಸ್ವಲ್ಪ ಏರುಪೇರಾಗುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ತಂಪು ಪಾನೀಯ ಮಾಡ್ತಕ್ಕಂಥವ್ರಿಗೆ, ಜ್ಯೂಸ್ ಮಾಡ್ತಕ್ಕಂಥವ್ರಿಗೆ, ಹಾಲು ಮೊಸರು ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಒಂದು. ಕುಂಭರಾಶಿ. ಕುಂಭರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಯಾರಾದ್ರೂ ಆಸ್ತಿ ತಗೋಬೇಕು, ಮನೆ ತಗೋಬೇಕು, ವೆಹಿಕಲ್ ತಗೋಬೇಕು ಅಂತ ಹುಡುಕ್ತಕ್ಕಂಥವ್ರಿಗೆ ಒಳ್ಳೆ ವೆಹಿಕಲ್, ಒಳ್ಳೆ ಆಸ್ತಿ, ಒಳ್ಳೆ ಮನೆ ಸಿಗ್ತಕ್ಕಂಥ ಶುಭ ದಿನ ಇವತ್ತಾಗಿದೆ. ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ಇವತ್ತು ನಿಮ್ಮ ಕೆಲಸ ಕಾರ್ಯಕ್ಕೆ, ನಿಮ್ಮ ಹಣದ ಸಮಸ್ಯೆಗೆ ತಾಯಿ ಕಡೆಯಿಂದ ಹಣದ ಸಹಾಯ ಸಿಗ್ತಕ್ಕಂಥ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಸೋಮಾರಿತನದಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ. ಇವತ್ತು ಶಿಕ್ಷಕರಿಗೆ ಮತ್ತೆ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ, ಶುಭ ದಿನ ಆಗಿದೆ. ಇವತ್ತು ವ್ಯಾಪಾರದಲ್ಲೆಲ್ಲ ವ್ಯವಹಾರದಲ್ಲಿ ಲಾಭ ಸಿಗುತ್ತೆ. ಕಬ್ಬಿಣ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಕಬ್ಬಿಣದ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಸ್ವಲ್ಪ ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ನಾಲ್ಕು.
ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥ, ಮನೆಯಲ್ಲಿ ವಿಷಯ ಗೊತ್ತಾಗಿ ಆ ವಿಶೇಷವಾಗಿ ಇವತ್ತು ತೊಂದರೆ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಸೋದರ ಮಾವನ ಕಡೆಯಿಂದ ಬರ್ಬೇಕಾದಂತ ಹಣ ಬರುತ್ತೆ. ಹೆಣ್ಮಕ್ಳು ಯಾರಾದ್ರೂ ನಿಮಗೆ ಕೆಲಸ ಇಲ್ಲ, ಕೆಲಸ ಹುಡುಕ್ತಿದೀವಿ ಅಂತಂದ್ರೆ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಇವತ್ತು ಶುಭ ದಿನ ಆಗಿದೆ. ಇವತ್ತು ತರಕಾರಿ ಹಣ್ಣು ಮಾರ್ತಕ್ಕಂಥ ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಒಂದು. ಮನೆಯಲ್ಲಿ ಮಲಗ್ಬೇಕಾದ್ರೆ ಯಾವ ದಿಕ್ಕಿಗೆ ತಲೆ ಇಟ್ಟು ಮಲಗಿದ್ರೆ ಶುಭ ಅಶುಭ ವಿಚಾರನ ಹೇಳ್ತೀನಿ. ದಕ್ಷಿಣಕ್ಕೆ ಮತ್ತೆ ಪೂರ್ವಕ್ಕೆ ತಲೆ ಇಟ್ಟು ಮಲಗ್ತಕ್ಕಂಥದ್ದು ತುಂಬಾ ಶುಭ. ಪಶ್ಚಿಮಕ್ಕೆ ತಲೆ ಇಟ್ಟು ಮಲಗ್ತಕ್ಕಂಥದ್ದು ಮಧ್ಯಮ. ಉತ್ತರಕ್ಕೆ ಯಾರು ಸಹ ತಲೆ ಇಟ್ಟು ಮಲಗಬಾರದು, ಅದು ಅಶುಭ ದಿಕ್ಕಾಗಿದೆ. ಅದು ವಾಸ್ತು ಪ್ರಕಾರ ಅಶಾಂತಿ ಮತ್ತೆ ಅನಾರೋಗ್ಯವನ್ನ ತಂದುಕೊಡುತ್ತೆ. ಶುಭವಾಗ್ಲಿ, ನಮಸ್ಕಾರ.